ಎರಡು Tharle ನನ್ನ ಮಕ್ಕಳು, ಮಗ ಅಲ್ಲ, Tharle ನನ್ನ ಮಕ್ಕಳು. ಏನು ಮಾಡ್ತಾವ್ರೆ ನೋಡಿ. ಏನು ಮಾಡ್ತಾಯಿದ್ದಿ ಪಾಪು ಇದು?
ನಾನು ನಿಂಗೆ ಅಪ್ಪ ಹೇಳ್ತೈತಲ್ಲ ಬತ್ತೆ ಬಚ್ಚೆ ಅಂತ, ಅದಕ್ಕೆ ಕ್ಲೀನ್ ಮಾಡ್ಕೊತಾನೆ ಬತ್ತೇನ.
ಬಟ್ಟೆನೇ ಕ್ಲೀನ್ ಮಾಡಿಕೊಡ್ತಿದ್ಯಾ?
ಹ್ಞೂ.
ನಾನು ಕ್ಲೀನ್ ಮಾಡಿ ನೀಟಾಗಿ ಜೋಡಿಸಿಟ್ಟಿದ್ದೆ ತಾನೇ ಎಲ್ಲನೂ? ಹಾಂ.
ನೀವಿರ್ಬೇಕು ಅಂದ್ರೆ ಅದಕ್ಕೆ ಇತ್ತಾನೆ.
ಎಲ್ಲನೂ ಕ್ಲೀನ್ ಮಾಡ್ತಿದ್ಯಾ?
ಹ್ಞೂ, ಹೋದವೆಲ್ಲ ಕ್ಲೀನ್ ಮಾಡ್ತಾನೆ.
ನಾನು ವಾರ್ಡ್ರೋಬ್ ಕ್ಲೀನ್ ಮಾಡಿ ಎಲ್ಲ ಜೋಡಿಸಿಟ್ಟಿದ್ದೆ ತಾನೇ?
ಅದು ಕ್ಲೀನ್ ಮಾಡ್ತೇವೆ ಇಲ್ಲ ನೀವು.
ಹ್ಞೂ. ಚಶು, ನೀನೇನು ಮಾಡ್ತಿದ್ದಿ ಮಗಳೇ?
ನೀನೇನ್ ಮಾಡ್ತಿದ್ಬೇಕು? ಬಟ್ಟೆ ಹಾಕೊಂಬ ಎಲ್ಲ ಮಗಳೇ, ಪೀಸ್ ಕಾಲ್ ಮಗಳೇ.
ಚಶು, ನೀವೇನು ಮಾಡ್ತಿದ್ದೀರಮ್ಮ? ನೀವು ಬಟ್ಟೆ ಜೋಡಿಸ್ತಾ ಇದ್ದೀರಾ ಅಣ್ಣನ ಜೊತೆ ಸೇರಿಕೊಂಡು? ಹಾಂ, ಏನಿದು ಕತೆ?
ಎಲ್ಲ ಏನೇನು ಕತೆ?
ಹಾಂ, ದಿನ ನನಗೆ ದಿನ ಮನೇಲಿ ಕೆಲಸ ಮುಗ್ದಿದ್ರು ಏನಿದು ಕತೆ ನನಗೆ? ಇದೇನು ಪಾಪು ಇದು? ನಾನು ಮತ್ತೆ ಮಡ್ಚ್ಕೊಂಡು ಇದೆಲ್ಲ ಕುತ್ಕೊಂಡು ಏನಿದು? ಮನೆ ಕೆಲಸ ಎಲ್ಲ ಮುಗ್ದೈತೆ. ಹಾಂ, ಮನೆ ಕೆಲಸ ಎಲ್ಲ ಮುಗ್ದ್ಬಿಟ್ಟು ಹೆಂಗೋ ನೆಮ್ಮದಿಯಾಗಿ ಒಂದು 5 ನಿಮಿಷ ನಿಮ್ಮ ಜೊತೆ ಆಟ ಆಡೋಣ ಅಂತ ಬಂದರೆ ಹಿಂಗ ಮಾಡೋದು? ಬಾರಿ ಈ ಕಡೆ, ತಲೆಗಿಲೆ ಹೊಡ್ಕೋತೀಯಾ? ನೀನು ಹಾಳಾಗೋದಲ್ದೇನೆ ಆ ಮಗುನ ಬೇರೆ ವಾಕರಲ್ಲಿ ಕರ್ಕೊಬಂದು ಅವಳಿಗೂ ಬಟ್ಟೆ ಕೊಡ್ಕೊಂಡು ಕೂತಿದ್ದಿ.
ಅವಳೇ ಬಂದಿರೋದು.
ಅವಳೇ ಬಂದಿರೋದು. ನೀನು ಕರೆದ್ಬಿಟ್ಟೆ, ಬಾ ಪಾಪು ರೂಮ್ಗೆ ಹೋಗೋಣ, ಅಲ್ಲಿ ಏನೋ ಕೆಲಸ ಐತೆ ಅಂತ ಕರ್ಕೊಬಂದ್ಬಿಟ್ಟು ಪಾಪುಗೆ ಹಿಂಗೆ. ಇಲ್ಲಿ ಬಿಡು ಮಗಳೇ. ಏನು ಮಾಡ್ತಾಯಿದ್ದೀ ಬಂಗಾರಿ? ಹೆಂಗಿದ್ರು ಅರಗ್ತಾ ಇದೀಯ ಯಾರಿಗೂ. ಇನ್ನೇನು ಕಿತ್ತಾಕಿದ್ಮೇಲೆ ಇನ್ನೇನು ಕೆಲಸ ನನಗೆ? ಮಡ್ಚೋದೇ ಕೆಲಸ. ಹಾಂ, ಎಲ್ಲರ ಮನೆ ವಾರ್ಡ್ರೋಬ್ ನೋಡಬೇಕು. ಅಯ್ಯೋ, ಎಷ್ಟು ನೀಟಾಗಿ ಜೋಡಿಸಿದ್ದೀವಿ ನೋಡಿ ನಮ್ಮ ಮಕ್ಳು ಬಟ್ಟೆನ, ನಮ್ಮ ಬಟ್ಟೆನ ಅಂತ ವಿಡಿಯೋ ಮಾಡಾಕ್ತಾರೆ. ಇಲ್ಲಿ ನಮ್ಮ ಮನೆ ಕತೆ ನೋಡಿ ವಾರ್ಡ್ರೋಬ್ದ. ಹಿಂಗೆ ದಿನ ಮಡ್ಚಿ ಮಡ್ಚಿ ಇಡೋದು, ದಿನ ಬಟ್ಟೆ ಮಡ್ಚೋದು. ಅದಕ್ಕೆ ನೀಟಾಗಿ ಮಡ್ಚಿ ಬೇರೆ ಇಟ್ಕೊಳ್ದೆ ಆದ್ರೇನೋ, ಹಂಗೆ ಒಂದು ಡಬ್ಬಿಗೆ ತುಂಬಿಟ್ರೆ ಆಯ್ತದೆ ಎಲ್ಲನೂ ಒಂದು ಚೀಲಕ್ಕೆ. ಬುಡು ಪಾಪು, ಅಷ್ಟೇ ಮಡ್ಚೋಕ್ಕಾಗಲ್ಲ ನನ್ನ ಕೈಲೀಗ. ಕೆಲಸ ಮಾಡಿ ಈಗ ಸುಸ್ತಾಗಿದ್ದೀನಿ.
ನೀ ಸುಮ್ಮನೆ ಮಾಡ್ತಿರಲ್ವಾ?
ಹ್ಞೂ, ವೀಡಿಯೋ ಮಾಡ್ತಾಯಿದ್ದೀನಿ ಅಲ್ಲಿ, ಲೈವಿಗೆ ಹಾಕ್ತಾಯಿದ್ದೀನಿ ನಿನ್ನ Tharle ಎಲ್ಲನೂ. ಬುಡು, ಕೀಳ್ಬೇಡ ಎಲ್ಲನೂ, ಎಲ್ಲ ಮಡ್ಚೋಕ್ಕಾಗಲ್ಲ ಬಿಡು ಬಿಡು ಪಾಪು. ನನ್ನ ಕೈಲಿ ಸರಿ ಏಟ್ ತಿಂತಿ ಈಗ ನೀನು. ಹೋಗ್ಲಿ ಪಾಪ ಅಂತ ಬಿಟ್ರೆ.
ಡೈ ಎತ್ತಲೆ ನೀನು.
ಹಾಯ್ ಮಾಡು ಎಲ್ಲರಿಗೂ.
I.
Hi.
I.
ಯಾರು ನೀನು?
ನಾನು ಮೋಜ.
ಯಾರು?
ಮೋಜ.
ಈ ಕಡೆ ತಿರ್ಗೇಳು.
ಯಾರೋ ನೀನು?
ನನ್ನ ಮೌಲ್ಯ.
ಮೌರ್ಯನೋ ಮೌಲ್ಯನೋ?
ಮೌಲ್ಯ.
ಮೌರ್ಯ. ನಿನ್ನ ತಂಗಿ ಹೆಸರೇನು?
ಚೆಸ್ಸು.
ಚಶು. ಚಶು, ಏ ಚಶು, ಹಾಯ್ ಮಾಡಿ ಇಲ್ಲಿ. ಚಶು ಬಂಗಾರಿ, ಹಾಯ್ ಮಾಡಿ. ಹಾಯ್ ಹಾಯ್. ಏನು ಮಾಡ್ತಾವನೆ ಅಣ್ಣ ಅಲ್ಲಿ? ಏನು ಮಾಡ್ತಾವನ ಅಣ್ಣ? ಹಾಂ, ಏನಿದೆ ಎಲ್ಲ ನಿಂದು? ಬಟ್ಟೆ ಮಡಿಸ್ತಾ ಇದ್ದೀರಾ? ಬಟ್ಟೆ ಮಡಿಸ್ತಾ ಇದ್ದೀರಾ? ಹೆಲ್ಪ್ ಮಾಡ್ಕೊಡ್ತಾ ಇದ್ದೀರಾ ಅಮ್ಮಂಗೆ?
ನಾನು ಹೆಲ್ಪ್ ಮಾಡ್ತಾನೆ.
ನೀನೇ ಹೆಲ್ಪ್ ಮಾಡ್ತಿದ್ದಿ. ಇಷ್ಟೊಂದು ಹೆಲ್ಪ್ ಮಾಡ್ತಾರೆ ಯಾರು? ಇಷ್ಟೊಂದು ಬಟ್ಟೆ ಎಲ್ಲ ಅರ್ಗಿ ಈ ಥರ ನಾ ಹೆಲ್ಪ್ ಮಾಡೋದು? ಬಟ್ಟೆ ಎಲ್ಲ ತುಂಬ್ಕೊಂಡು, ಹಾಂ, ಒಗ್ದು ಮಡ್ಚಿ ಮಡಗಿರೋ ಬಟ್ಟೆನೆಲ್ಲ ತುಂಬ್ಕೊಂಡು ಈ ಥರ ಹೆಲ್ಪ್ ಮಾಡೋದು ಅಮ್ಮಂಗೆ. ಹ್ಞೂ, ಹಿಂಗೆ ಎರಡೆರಡು ಮಕ್ಕಳನ್ನ ಬೇಸಿಗೆ ರಜದಲ್ಲಿ ಮನೆ ಒಳಗಡೆ ಮಳೆ ಒಳಗಡೆ ಕೂಡಾಕೊಂಡು ಹಿಂಗೆ ಕೆಲಸ ಮಾಡೋದು ನಾವು. ಚಶು, ಹಾಯ್ ಮಾಡಿ. ಹಾಯ್ ಅಚ್ಚಿ, ಹಾಯ್ ಮಾಡಿ. ಹಾಯ್ ಚಶು ಮೌರ್ಯ ಕನ್ನಡ ವ್ಲಾಗ್ನ ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತೇಳು. I I I, ಬಿಡಿ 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 ಬಿಡಿ. ಮೌರ್ಯ, ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಯ್ತಲ್ಲಪ್ಪ, ಅದಕ್ಕೆ ಅಮ್ಮಂಗೆ ಕೆಲಸ ಕೊಡ್ತಾ ಇದೆಯಾ?
ಕೊಡ್ತಾನೆ.
ಕೆಲಸ ಕೊಡ್ತಿದ್ದಿ? ಹ್ಞೂ. ಏನು ಹೆಸರು ನಿಂದು ಕರೆಕ್ಟಾಗಿ ಹೇಳು.
ಮೌಲ್ಯ.
ಬಿಡು ಪಾಪ, ಅಷ್ಟು ಬಟ್ಟೆನೇ ನಂಗೆ ಮಡ್ಚಕ್ಕೆ ಈಗ ಟೈಮ್ ಆಗುತ್ತೆ ಪಾಪು ಇಟ್ಕೊಂಡು. ನೋಡಲಿ, ಏಟ್ ಬೇಕಾ? ಏಟ್ ಬೇಕಾ ಹೇಳು.
ಬೇಡ.
ಬೇಡ ತಾನೇ? ಬಾಯ್ಲಿ ಈ ಕಡೆ, ಬಟ್ಟೆ ಎಲ್ಲ ತುಣಿ ಬಿಡ ಬಾಯ್ಲಿ. ಬಾರೋ.
ಬಂದೆ.
ಮಡ್ ಬಾ ಇಲ್ಲಿ, ಬಾ ಈ ಕಡೆ, ಬಟ್ಟೆ ತುಣಿ ಬಿಡ ಬಾ ಪಾಪು ಈ ಕಡೆ. ಅಲ್ಲಿ ಅದೆಲ್ಲ ತುಂಬು, ಆಮೇಲೆ ಮಡ್ಚಿ ಇಡ್ತೀನಿ ಎಲ್ಲ ಅದ್ರೊಳಗಡೆ ಹಾಕು.
ಯಾಕೆ?
ಮಡ್ಚಿ ಬಟ್ಟೆ ಹೆಂಗೆ ಮಡ್ಚೋದು ಮಡ್ಚಿ ತೋರ್ಸೀಗ. ಎಲ್ಲ ಎಲ್ಲ
ನನ್ನ ಮಚ್ಚಿದ್ದಲ್ಲ ಎಲ್ಗದು.
ಅರ್ಗದ್ ಮಾತ್ರ ಮಡ್ಚೋದು.
ಮಚ್ಚ ನಂಗೆ ಗೊತ್ತಿಲ್ಲ.
ಗೊತ್ತಿಲ್ಲ ಅಂದಮೇಲೆ ಏನಕ್ಕಿತ್ತೆ ಇದೆಲ್ಲ? ನೋಡಿ, ಹಿಂಗೆ ಪೇಷನ್ಸ್ ಎಲ್ಲ ಚೆಕ್ ಮಾಡೋದು ನೀನು ನನಗೆ. ಎಲ್ಲ ನೆತ್ತಿಗೆ ಏರ್ಸೋದು, ಎಲ್ಲ ಕೆಲಸ ಮುಗಿಸ್ಬಿಟ್ಟು ಬಂದಮೇಲೆ ಎಲ್ಲ ಹರ್ಬಿಟ್ಟು ಬರೋದು. ನಿನ್ನ ಕೆಲಸ ಎಲ್ಲಿ ಮುಗೀತದೆ? ಹ್ಞೂ, ಇದು ಬೇರೆ ಸಿಕ್ಕಿದೆಲ್ಲ ಬಾಯಿಗೆ ಹಾಕೋದು. ಆ ಪಾಪುನ್ ಬೇರೆ ಎಳ್ಕೊಂಬತ್ತೀಯ ಜೊತೆಗೆ ವಾಕರಲ್ಲಿ, ಬಾ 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 ಅಂತ. ಬಿಡೋ ಸಾಕು ಬಿಡೋ, ಬರ ಈ ಕಡೆ. ಏನು ತಿಂದ ಬೆಳಗ್ಗೆ?
ದೋಸೆ.
ಹ್ಞೂ.
ಗೊಜ್ಜು.
ಗೊಜ್ಜು, ದೋಸೆ ಗೊಜ್ಜು. ಎಷ್ಟು ತಿಂದೆ ದೋಸೆ?
ಮೂರು.
ಮೂಲು ಮೂಲು ತಿಂದ? ಮೂರೋ ಮೂಲೋ?
ಮೂರು.
ಮೂರು. ಅದ್ರೊಳಗಡೆ ಇದೆಯಲ್ಲ, ಅಲ್ಲಿ ತಲೆಗಿಲೆಗೆ ಇಟ್ಕೊಂಡ್ರೆ. ಹೇಳಿ ಎಲ್ಲರಿಗೂ.